ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂಥ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಭಕ್ತೆಯೊಬ್ಬರು ಕೇಳಿದಂಥ ಪ್ರಶ್ನೆಗೆ ವಿಶೇಷವಾದಂಥ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನನ್ನ Mantralaya Yativara ಯೂಟ್ಯೂಬ್ ಚಾನಲ್ನ ಧಾರವಾಡದ ಸಬ್ಸ್ಕ್ರೈಬರ್ ಸುಮಾ ಅನ್ನುವರು ನನಗೆ ಫೋನ್ ಮಾಡಿ ಒಂದು ಪ್ರಶ್ನೆ ಕೇಳಿದ್ರು. ಸರ್, ಇದೇ ತಿಂಗಳು ಏಪ್ರಿಲ್ ಮೂವತ್ತನೇ ತಾರೀಕು ಬಸವ ಜಯಂತಿ ದಿವಸ, ಅಂದರೆ ಅಕ್ಷಯ ತೃತೀಯದ ದಿವಸ ನನ್ನ ಜನ್ಮದಿನ ಇದೆ, ಬರ್ತಡೇ ಇದೆ. ನಾನು ನನ್ನ ಬರ್ತಡೆಯನ್ನ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ವಿಶೇಷವಾಗಿ ಆಚರಿಸ್ಕೊಳ್ಬೇಕು ಅಂತ ನನಗೆ ಆಸೆ ಇದೆ. ನಾನು ಹೇಗೆ ವಿಶೇಷವಾಗಿ ನನ್ನ ಜನ್ಮದಿನವನ್ನ ಆಚರಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀರಾ ಅಂತ ನನಗೆ ಕೇಳ್ಕೊಂಡ್ರು. ಸುಮಾ ಅವರೇ, ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ನನ್ನ ಬರ್ತಡೇ, ಜನ್ಮದಿನ. ನಾನು ನನ್ನ ಜನ್ಮದಿನವನ್ನ ಪ್ರತಿ ವರ್ಷ ರಾಯರ ಸನ್ನಿಧಿಯಲ್ಲೇ ನಾನು ಆಚರಿಸ್ಕೊಳ್ಳೋದು. ಹೇಗೆ ನಾನು ನನ್ನ ಜನ್ಮದಿನವನ್ನ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಆಚರಿಸ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇದು ನಿಮಗೆ ಇಷ್ಟ ಆದರೆ ನೀವು ಕೂಡ ಇದೇ ರೀತಿ ನಿಮ್ಮ ಜನ್ಮದಿನವನ್ನು ಕೂಡ ಆಚರಿಸ್ಕೊಳ್ಬಹುದು. ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ನನ್ನ ಬರ್ತಡೇ ಆದರೆ ನಾನು ಇಪ್ಪತ್ತನೇ ತಾರೀಕೆ ಮಂತ್ರಾಲಯಕ್ಕೆ ಹೋಗ್ತೀನಿ. ಅಂದರೆ ಜನ್ಮದಿನಕ್ಕೆ ಒಂದು ದಿವಸ ಮೊದಲು ಮಂತ್ರಾಲಯದಲ್ಲಿ ಇರ್ತೀನಿ. ಮಂತ್ರಾಲಯಕ್ಕೆ ಹೋಗುವ ಮೊದಲು ನಾನೇನು ಮಾಡ್ತೀನಿ ಅಂತಂದರೆ, ಒಂದು ಹತ್ತು ಅಥವಾ ಹದಿನೈದು ಹೊಸ ಒಳ್ಳೆ ಗುಣಮಟ್ಟದ ಪಂಚೆ ಮತ್ತು ಶಲ್ಯ, ಅದರ ಜೊತೆಗೆ ಗೋಪಿಚಂದನ, ಇಷ್ಟನ್ನ ತಗೊಂಡು ಮಂತ್ರಾಲಯಕ್ಕೆ ಹೋಗ್ತೀನಿ. ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ನಾನೇನು ಮಾಡ್ತೀನಿ ಅಂತಂದರೆ, ಮೊದಲು raghavendra ಸ್ವಾಮಿಗಳ ದರ್ಶನ ಮಾಡ್ತೀನಿ, ರಾಯರಿಗೆ ಉರುಳು ಸೇವೆ ಮಾಡ್ತೀನಿ, ರಾಯರಿಗೆ ಹೆಜ್ಜೆ ನಮಸ್ಕಾರ ಮತ್ತು ಪ್ರದಕ್ಷಿಣೆ ನಮಸ್ಕಾರವನ್ನ ಮಾಡಿ, ಇಲ್ಲಿಂದ ನಾನು ತಗೊಂಡೋಗಿರ್ತೀನಲ್ಲ ಪಂಚೆ, ಶಲ್ಯ ಮತ್ತು ಗೋಪಿಚಂದನ. ಗೋಪಿಚಂದನ ಅಂದರೆ ನಿಮಗೆ ಗೊತ್ತಿರುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ. ಗೋಪಿಚಂದನ ಅಂತಂದ್ರೆ ಕೃಷ್ಣ ನಡೆದಾಡಿದ ಮಣ್ಣು. ಅದನ್ನ ಹಣೆ ಮೇಲೆ, ರಾಯರ ಹಣೆ ಮೇಲೆ ನೋಡಿ ನಾನಿಲ್ಲಿ ಇಟ್ಕೊಂಡಿದ್ದೀನಲ್ಲ, ಇದು ಗೋಪಿಚಂದನ. ರಾಯರ ಹಣೆಯ ಮೇಲೆ, ರಾಯರ ಬೃಂದಾವನದ ಮೇಲೆ ಹಚ್ಚುವಂಥ ಒಂದು ಗಂಧವನ್ನ ಗೋಪಿಚಂದನ ಅಂತ ಕರೀತಾರೆ. ನಾನು ಏನು ಮಾಡ್ತೀನಿ, ನನ್ನ ಸೇವೆ ಎಲ್ಲ ಮುಗಿದ ಮೇಲೆ ಆ ಪಂಚೆ ಮತ್ತು ಶಲ್ಯ ಇರುತ್ತಲ್ಲ, ಅದರೊಳಗಡೆ ಒಂದೊಂದು ಗೋಪಿಚಂದನವನ್ನ ಇಟ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ದಕ್ಷಿಣೆಯನ್ನ ಅದರಲ್ಲಿ ಇಟ್ಟು, ಆ ದಕ್ಷಿಣೆ ಮತ್ತು ಆ ಪಂಚೆ ಶಲ್ಯ ಇರುತ್ತಲ್ಲ ಅದನ್ನ raghavendra ಸ್ವಾಮಿಗಳ ಮಠದ ಎದುರು ಭಾಗದಲ್ಲಿ ಮಂತ್ರಾಲಯದಲ್ಲಿ ಸಂಸ್ಕೃತ ವಿದ್ಯಾಪೀಠ ಇದೆ. ನೀವು ನೋಡಿರ್ತೀರ, ಆ ಮೇನ್ ಆರ್ಚ್ ಇದೆಯಲ್ಲ, ಆ ಆರ್ಚ್ ಎಡಭಾಗದಲ್ಲಿ ಸಂಸ್ಕೃತ ವಿದ್ಯಾಪೀಠ ಇದೆ. ಅದನ್ನ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅದನ್ನ ನಡೆಸ್ತಾರೆ. ಈ ಸಂಸ್ಕೃತ ವಿದ್ಯಾಪೀಠದಲ್ಲಿ ರಾಜ್ಯದ ಮತ್ತು ದೇಶದ ಬೇರೆ ಬೇರೆ ಭಾಗಗಳಿಂದ ವಿದ್ಯಾರ್ಥಿಗಳು ಬಂದು ಸಂಸ್ಕೃತ ಅಧ್ಯಯನ ಮಾಡ್ತಾರೆ. ಸಂಸ್ಕೃತ ಅಧ್ಯಯನವನ್ನ ಹದಿನಾಲ್ಕು ವರ್ಷಗಳ ಕಾಲ ಆ ಮಕ್ಕಳು ಮಾಡ್ತಾರೆ. ಪುಟ್ ಪುಟ್ ಮಕ್ಕಳಿರ್ತಾರೆ. ನಾನೇನು ಮಾಡ್ತೀನಿ, ನಾನು ತಗೊಂಡು ಹೋದಂಥ ಈ ಪಂಚೆ ಮತ್ತು ಶಲ್ಯ ಮತ್ತು ಗೋಪಿಚಂದನ ದಕ್ಷಿಣೆ ಇರುತ್ತಲ್ಲ, ಅದನ್ನ ಒಂದಷ್ಟು ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ತೀನಿ. ಅಲ್ಲಿ ನೂರಾರು ಮಕ್ಕಳಿದ್ದಾರೆ, ಅದರಲ್ಲಿ ಪುಟ್ ಪುಟ್ ಮಕ್ಕಳು ಯಾರಿರ್ತಾರೆ ಅಂಥ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಆ ಮಕ್ಕಳನ್ನೆಲ್ಲ ಸಾಲಿಗೆ ಕೂರಿಸಿ ಪ್ರತಿಯೊಂದು ಮಗುವಿಗೂ ಆ ಒಂದು ನಾನು ತಗೊಂಡು ಹೋಗಿರುವಂಥ ಆ ವಸ್ತ್ರವನ್ನ ಕೊಟ್ಟು ಆ ಮಗುವಿನ ಕಾಲಿಗೆ ನಮಸ್ಕಾರವನ್ನ ಮಾಡ್ತೀನಿ. ಇದು ಮಂತ್ರಾಲಯದಲ್ಲಿ ನಾವು ನಮ್ಮ ಜನ್ಮದಿನದ ದಿವಸ ನಾವು ಮಾಡಬಹುದಾದಂಥ ವಿಶೇಷವಾದಂಥ ಒಂದು ಆಚರಣೆ. ಹಾಗಾದರೆ ಈ ಸಂಸ್ಕೃತ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡುವಂಥ ಈ ಮಕ್ಕಳಿಗೆ ಯಾಕೆ ನೀವು ವಸ್ತ್ರದಾನವನ್ನ ಮಾಡಬೇಕು ಅಂತಂದ್ರೆ, ನೋಡಿ, ರಾಯರ ಸನ್ನಿಧಿಯಲ್ಲಿ ಸಂಸ್ಕೃತ ಅಧ್ಯಯನ ಮಾಡ್ತಾ ಇರ್ತಾರೆ ಮಕ್ಕಳು. ಯಾವಾಗಲೂ ರಾಯರ ಸನ್ನಿಧಿಯಲ್ಲಿರ್ತಾರೆ. ಯಾವಾಗಲೂ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಪಾಠವನ್ನ ಕಲಿತಾ ಇರ್ತಾರೆ. ಇಂತಹ ಮಕ್ಕಳಿಗೆ ವಿಶೇಷವಾದಂಥ ಶಕ್ತಿ ಇರುತ್ತೆ, ರಾಯರ ಅನುಗ್ರಹ ವಿಶೇಷವಾಗಿರುತ್ತೆ. ಇಂಥ ಮಕ್ಕಳಿಗೆ ನಾವು ವಸ್ತ್ರದಾನವನ್ನ ಮಾಡಿದಾಗ ನಮಗೆ ವಿಶೇಷವಾದಂಥ ಪುಣ್ಯ ಸಿಗುತ್ತೆ. ಆದ್ದರಿಂದ ನಾನು ನನ್ನ ಜನ್ಮದಿನದ ದಿವಸ ಬೆಂಗಳೂರಿಂದ ತಗೊಂಡು ಹೋದಂಥ ಹತ್ತು ಹದಿನೈದು ವಸ್ತ್ರವನ್ನ ಈ ಮಕ್ಕಳಿಗೆ ಕೊಟ್ಟು ಆ ಮಕ್ಕಳಿಗೆ ನಮಸ್ಕಾರ ಮಾಡ್ತೀನಿ. ಇದು ನಾನು ಮಂತ್ರಾಲಯದಲ್ಲಿ ವಿಶೇಷವಾಗಿ ನನ್ನ ಜನ್ಮದಿನವನ್ನ ನಾನು ಆಚರಿಸ್ಕೊಳ್ಳೋದು. ಸುಮಾ ಅವರೇ, ನೀವು ಕೂಡ ಹೀಗೆ ಮಾಡಬಹುದು. ನಿಮಗೆ ಎಷ್ಟು ಭಗವಂತ ಶಕ್ತಿ ಕೊಟ್ಟಿದ್ದಾನೆ ಅಷ್ಟು ಬಟ್ಟೆಯನ್ನ ನೀವು ನೀವು ಧಾರವಾಡದಲ್ಲಿದ್ದೀರಿ ಅಂತ ಹೇಳಿದ್ರಿ, ಧಾರವಾಡದಿಂದನೇ ತಗೊಂಡು ಹೋಗ್ಬೋದು. ಅಲ್ಲಿ ಸಂಸ್ಕೃತ ವಿದ್ಯಾಪೀಠದ ಪ್ರಾಂಶುಪಾಲರನ್ನ ನೀವು ಭೇಟಿಯಾಗಬೇಕು. ಭೇಟಿಯಾಗಿ ನೀವು ಹೇಳಬೇಕು, ನಂದು ಇವತ್ತು ಜನ್ಮದಿನ ಇದೆ, ನಾನು ಸಂಸ್ಕೃತ ವಿದ್ಯಾಪೀಠದ ಒಂದಷ್ಟು ಮಕ್ಕಳಿಗೆ ವಸ್ತ್ರದಾನವನ್ನ ಮಾಡಿ ನಾನು ನಮಸ್ಕಾರ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿಯ ಪ್ರಾಚಾರ್ಯರು ನಿಮಗೆ ಅವಕಾಶ ಮಾಡಿಕೊಡ್ತಾರೆ, ನೀವು ಅದನ್ನ ಮಾಡಬಹುದು. ಇದ್ರ ಜೊತೆಗೆ ನಾನು ಇನ್ನೊಂದೇನು ಮಾಡ್ತೀನಿ ಅಂತಂದ್ರೆ, ನಾನು ಮಂತ್ರಾಲಯಕ್ಕೆ ಕಾರಲ್ಲಿ ಹೋಗೋದ್ರಿಂದ ಕಾರಲ್ಲಿ ಒಂದು ಇಪ್ಪತ್ತೈದು ಕೆ ಜಿಯಷ್ಟು ಅಕ್ಕಿ ಇಟ್ಕೊಳ್ತೀನಿ, ಒಂದಷ್ಟು ಬೇಳೆ ಇಟ್ಕೊಳ್ತೀನಿ, ಸ್ವಲ್ಪ ಬೆಲ್ಲವನ್ನು ಕೂಡ ತಗೊಂಡು ಹೋಗ್ತೀನಿ. ಮಂತ್ರಾಲಯದಲ್ಲಿ ಪರಿಮಳ ಪ್ರಸಾದ ತಯಾರು ಮಾಡುವಂಥ ಆ ಸ್ಥಳ ಇದೆಯಲ್ಲ, ಆ ಸ್ಥಳದ ಎದುರು ಭಾಗದಲ್ಲಿ ಒಂದು ಗೋಡನ್ ಇದೆ. ಅಲ್ಲಿ ನೀವು ಕೇಳಿದ್ರೆ ಹೇಳ್ತಾರೆ. ಅಲ್ಲಿಗೆ ಹೋಗಿ ನಾನು ಧಾನ್ಯವನ್ನ raghavendra ಸ್ವಾಮಿಗಳ ಸನ್ನಿಧಿಯಲ್ಲಿ ಸಮರ್ಪಣೆ ಮಾಡ್ತೀನಿ. ನೋಡಿ, ಪ್ರತಿನಿತ್ಯ raghavendra ಸ್ವಾಮಿಗಳ ಸನ್ನಿಧಿಗೆ ಲಕ್ಷಾಂತರ ಜನ ಬರ್ತಾರೆ. ಲಕ್ಷಾಂತರ ಜನಕ್ಕೆ ರಾಯರ ಪ್ರಸಾದ ಸಿಗುತ್ತೆ, ಊಟ ಸಿಗುತ್ತೆ. ನಮ್ಮ ಜನ್ಮದಿನದ ದಿವಸ ನಾವು ಧಾನ್ಯವನ್ನ ರಾಯರ ಸನ್ನಿಧಿಗೆ ಕೊಟ್ಟರೆ ಅದು ನಮಗೆ ವಿಶೇಷವಾದಂಥ ಪುಣ್ಯ ಲಭಿಸುತ್ತೆ. ಸುಮಾ ಅವರೇ, ನೀವು ಮಂತ್ರಾಲಯಕ್ಕೆ ಬಸ್ಸಲ್ಲಿ ಹೋಗ್ತಿರೋ ಅಥವಾ ಟ್ರೈನಲ್ಲಿ ಹೋಗ್ತಿರೋ ನನಗೆ ಗೊತ್ತಿಲ್ಲ. ನಿಮಗೆ ಧಾರವಾಡದಿಂದ ನೀವು ಕಾರಲ್ಲಿ ಹೋಗೋದಾದರೆ ನೀವು ಕಾರಲ್ಲೇ ನೀವು ಧಾನ್ಯವನ್ನು ತಗೊಂಡು ಹೋಗ್ಬೋದು. ಅಥವಾ ನೀವೇನಾದರೂ ಬಸ್ಸಲ್ಲಿ ಅಥವಾ ಟ್ರೈನಲ್ಲಿ ಹೋಗ್ತೀರಾ ಅನ್ನೋದಾದರೆ ಮಂತ್ರಾಲಯದಲ್ಲಿ ಸಾಕಷ್ಟು ದಿನಸಿ ಅಂಗಡಿಗಳಿದೆ. ಅಲ್ಲಿ ನೀವು ನಿಮಗೆ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಧಾನ್ಯವನ್ನು ತಗೊಂಡು ಅದನ್ನು ನಾನು ಈಗ ತಿಳಿಸಿದಂಥ ಸ್ಥಳದಲ್ಲಿ ಗೋಡನ್ ಇದೆ, ಆ ಗೋಡನ್ಗೆ ತಗೊಂಡು ಹೋಗಿ ನೀವು ಧಾನ್ಯವನ್ನು ಕೊಟ್ಟರೆ ನಿಮಗೆ ಅಲ್ಲೂ ಕೂಡ ರಾಯರ ಪ್ರಸಾದ ಕೊಡ್ತಾರೆ, ರಸೀತಿ ಕೊಡ್ತಾರೆ. ಜನ್ಮದಿನದ ದಿವಸ ಅಂದರೆ ಬರ್ತಡೇ ದಿನ ಕೇಕನ್ನ ಕತ್ತರಿಸಿ ಸ್ನೇಹಿತರ ಜೊತೆ ಮನೆಯವ್ರ ಜೊತೆ ಸಂಭ್ರಮ ಪಡೋದು ಅದೊಂದು ಬೇರೆ. ಆದರೆ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಹೋಗಿ, ಮಂತ್ರಾಲಯಕ್ಕೆ ಹೋಗಿ ಈ ರೀತಿಯಾಗಿ ವಿಶೇಷವಾಗಿ ನಿಮ್ಮ ಜನ್ಮದಿನವನ್ನ ಆಚರಿಸಿದ್ರೆ ಅದರಿಂದ ಸಿಗುವಂಥ ಆನಂದ ನೀವು ಅನುಭವಿಸಿದ್ರೆ ಮಾತ್ರ ಗೊತ್ತಾಗೋದು. ಸುಮಾ ಅವರೇ, ನನ್ನ ಅನುಭವವನ್ನು ನಾನು ನನ್ನ ಬರ್ತ್ಡೇ ದಿವಸ ಏನು ಮಾಡ್ತೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಹೀಗೆ ಆಚರಿಸಿ. ಆಚರಿಸಿದ ಮೇಲೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಖಂಡಿತವಾಗ್ಲೂ ನನಗೆ ಫೋನ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.
Dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re da ni re sa dim dum da na da.